ಚಂದ್ರಶೇಖರ್ ಅವರಿಗೆ. ಚಂದ್ರಶೇಖರ್ ಅವರೇ, ಇದೀಗ ಸರ್ಕಾರ ಸರ್ಕಾರಿ ನೌಕರರಿಗೆ ಗಿಫ್ಟ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹದಿಮೂರು ಸಾವಿರ ರಾಜ್ಯ ಸರ್ಕಾರಿ ನೌಕರರಿಗೆ ಹಳೆ ಪಿಂಚಣಿ ವ್ಯಾಪ್ತಿಗೆ ಒಳಪಡಿಸಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಸರ್ಕಾರಿ ನೌಕರರು ಹಳೆ ಪಿಂಚಣಿಯನ್ನ ಬೇಡಿಕೆಯನ್ನ ಮುಂದಿಟ್ಟು ಬಹಳ ಒತ್ತಡ ಆಯ್ತು, ಬಹಳ ತೀವ್ರವಾದ ಪ್ರತಿಭಟನೆಗಳು. ಹಳೆ ಪಿಂಚಣಿ ಪಿಂಚಣಿದಾರರೇ ಇದ್ರು, ಅವರು ಬೆಂಗಳೂರಿನಲ್ಲಿ ನಿರಂತರವಾಗಿ ಪ್ರತಿಭಟನೆ ಮಾಡಿದ್ರು. ಕರ್ನಾಟಕ ರಾಜ್ಯ ಸರ್ಕಾರ ಅಧ್ಯಕ್ಷ ಸಿ ಎಸ್ ಷಡಕ್ಷರಿ ಅವರ ನೇತೃತ್ವದಲ್ಲಿ ಸರ್ಕಾರಕ್ಕೆ ಬಾರಿ ಸಹ ಸಲ್ಲಿಸಲಾಗಿತ್ತು. ಇದು ಹೇಗೆ ಅಂತಂದ್ರೆ, ಸರ್ಕಾರಿ ನೌಕರರ ಎನ್ ಪಿ ಎಸ್ ನೌಕರರು ಸುಮಾರು ಸಾರಿ ಮಾಡು ಇಲ್ಲವೇ ಮಡಿ ಅನ್ನುವಂತ ಹೋರಾಟವನ್ನು ಸಹ ಮಾಡಿದ್ರು. ಹಾಗೆ ರಾಜ್ಯಾದ್ಯಂತ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಪ್ರತಿ ಕೇಂದ್ರದಲ್ಲೂ ಪ್ರತಿಭಟನೆ ಆಗಿತ್ತು. ಇನ್ನು ರಾಜ್ಯ ಸರ್ಕಾರಿ ನೌಕರರ ಸಂಘವು ಸಹ ಹಲವು ಬಾರಿ ಸರ್ಕಾರದ ಮುಂದೆ ಬೇಡಿಕೆ ಇಟ್ಟಿತ್ತು, ಹಳೆ ಪಿಂಚಣಿಯನ್ನ ಜಾರಿ ಮಾಡಿ ಅಂತೇಳಿ. ಅದು ಹೇಗಿದೆ ಯೋಜನೆ ಅಂತಂದ್ರೆ, ಎರಡ್ ಸಾವಿರದ ಆರ್ ಒಂದು ಆರರ ನಂತರ ಯಾರು ನೇಮಕಾತಿ ಆಗ್ತಾರೆ, ಆ ನೇಮಕಾತಿ ಆದವರಿಗೆ ನಿವೃತ್ತಿಯ ನಂತರ ಪಿಂಚಣಿ ಇರೋದಿಲ್ಲ. ಅದರ ಬದಲಾಗಿ ಹೊಸದೊಂದು ಪಿಂಚಣಿ ಯೋಜನೆಯನ್ನ ಸರ್ಕಾರ ಜಾರಿ ಮಾಡುತ್ತೆ. ಈಗ Siddaramaiah ಅವರು ಮತ್ತೆ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಚುನಾವಣೆಗಿಂತ ಮುಂಚೆ ಹೇಳಿತ್ತು, ಹಳೆ ಪಿಂಚಣಿ ಯೋಜನೆ ಏನಿದೆ ಅದನ್ನೇ ನಾವು ಮತ್ತೆ ಜಾರಿ ಮಾಡ್ತೀವಿ, ಹೊಸ ಪಿಂಚಣಿ ಯೋಜನೆ ರದ್ದು ಮಾಡ್ತೀವಿ ಅಂತೇಳಿ. ಬರೀ ಕರ್ನಾಟಕ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯದಲ್ಲೂ ಸಹ ರಾಜ್ಯ ಸರ್ಕಾರಗಳು, ಪಕ್ಷಗಳು ಈ ರೀತಿಯಾದಂತಹ ಭರವಸೆಯನ್ನು ಕೊಟ್ಟಿತ್ತು. ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಕ್ಷ ಕೊಟ್ಟಿತ್ತು, ಬೇರೆ ಬೇರೆ ರಾಜ್ಯಗಳಲ್ಲಿ ಆಂಧ್ರ ಪ್ರದೇಶದಲ್ಲಿ ಕೊಟ್ಟಿತ್ತು. ಈ ಅಂತದೇ ಒಂದು ಭರವಸೆಯನ್ನ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅವರು ಹಳೆ ಪಿಂಚಣಿ ಯೋಜನೆ ಮತ್ತೆ ಜಾರಿ ಮಾಡಬೇಕಾದ ಒಂದು ಅವರಿಗೆ ಜವಾಬ್ದಾರಿ ಇತ್ತು. ಈಗ ಮುಖ್ಯಮಂತ್ರಿ Siddaramaiah ಅವರು ಸಾಮಾಜಿಕ ಜಾಲತಾಣ ಮೂಲಕ ಬಹಿರಂಗಪಡಿಸಿ ಹಳೆ ಪಿಂಚಣಿ ಯೋಜನೆಯನ್ನ ಮತ್ತೆ ನಾವು ಜಾರಿ ಮಾಡ್ತಿದ್ದೇವೆ ಅಂತೇಳಿ, ಹಾಗಾಗಿ ನಾವು ನುಡಿದಂತೆ ನಡೆದಿದ್ದೇವೆ ಅಂತೇಳಿ Siddaramaiah ಹೇಳ್ತಾರೆ. ಅದಕ್ಕೆ ಇನ್ನೊಂದು ಹೊಸ ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂತಂದ್ರೆ, ಎರಡ್ ಸಾವಿರದ ಆರರ ನಂತರ ನೇಮಕಗೊಂಡ ಸರ್ಕಾರದ ಸುಮಾರು ಹದಿಮೂರು ಸಾವಿರ ನೌಕರರಿದ್ದಾರೆ. ಈಗ ಎರಡ್ ಸಾವಿರದ ನಂತರ ನೇಮಕ ಆದಂತ ರಾಜ್ಯ ಸರ್ಕಾರ ಇಲ್ಲ ಅನ್ನುವಂತ ಒಂದು ಏನು ಒ ಪಿ ಎಸ್ ಒಳಪಡ್ತಾರೆ ಅಂತ ಎರಡ್ ಸಾವಿರದ ಇನ್ ಆರಕ್ಕಿಂತ ಹಿಂದೆ ಅವರಿಗೆ ಒ ಪಿ ಎಸ್ ಇತ್ತು. ಆದ್ರೆ ಈಗ ಎನ್ ಪಿ ಎಸ್ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಎರಡ್ ಸಾವಿರದ ನಂತರ ಯಾರ್ಯಾರು ರಾಜ್ಯ ಸರ್ಕಾರ ನೌಕರರಾಗಿ ನೇಮಕ ಆಗಿದ್ದಾರೆ ಅವರಿಗೆಲ್ರಿಗೂ ಸಹ ಈ ಹಿಂದಿನ ಹಳೆಯ ಪದ್ಧತಿ ಜಾರಿ ಮಾಡ್ತೇವೆ ಅಂತ ಹೇಳಿ ಈಗ ಜಾರಿ ಮಾಡಿದ್ರಿಂದ ಒಟ್ಟು ಹದಿಮೂರು ಸಾವಿರ ನೌಕರರಿಗೆ ಈಗ ಈ ಹಿಂದಿನ ಹಳೆ ಪಿಂಚಣಿ ಯೋಜನೆಯಂತೆ ಅವರಿಗೆ ಪಿಂಚಣಿ ಸಿಗುತ್ತೆ. ಹದಿಮೂರು ಸಾವಿರ ನೌಕರರು ಒಟ್ಟು ಅವರೀಗ ಎನ್ ಪಿ ಎಸ್ ಯೋಜನೆಯಲ್ಲಿದ್ದಾರೆ ಹದಿಮೂರು ಸಾವಿರ ನೌಕರರು. ಹಾಗಾಗಿ ಈಗ ಇದ್ದಂತ ಒಂದು ಈಗ ಹಾಲಿ ಇರ್ತಕ್ಕಂಥ ಡಿಫೈನ್ಡ್ ಪಿಂಚಣಿ ಏನಿದೆ ಇದನ್ನ ಬದಲಾಯಿಸಿ ಈಗ ಹಳೆ ಪಿಂಚಣಿ ಯೋಜನೆ ಜಾರಿ. ವ್ಯತ್ಯಾಸ ಏನಂದ್ರೆ, ಹೊಸ ಪಿಂಚಣಿ ಯೋಜನೆ ಏನಿತ್ತು ಇದು ಆ, ಮ್ಯೂಚುವಲ್ ಫಂಡ್ ಮೇಲೆ ಆ ದುಡ್ಡನ್ನು ಇನ್ವೆಸ್ಟ್ ಮಾಡಿ ಅದರಿಂದ ಬರುವಂತ ದುಡ್ಡನ್ನ ಸರ್ಕಾರಿ ನೌಕರರಿಗೆ ಕೊಡೋದು ಅಂತೇಳಿ. ಆದ್ರೆ ಈ ರೀತಿಯಾದಂತಹ ಒಂದು ಮಾರ್ಕೆಟ್, ಮ್ಯೂಚುವಲ್ ಫಂಡ್ ಮಾರ್ಕೆಟ್ ಆಗಿರ್ಬೋದು, ಇದು ಯಾವಾಗಲೂ ಬೇರೆ ಆಗ್ತಾ ಇರುತ್ತೆ. ಹಾಗಾಗಿ ಅದನ್ನ ನಂಬೋ ಸಾಧ್ಯ ಇಲ್ಲ. ನಮಗೆ ನಿಶ್ಚಿತ ಪ್ರತಿ ತಿಂಗಳು ಇಷ್ಟೇ ವೇತನ ಸಿಗುತ್ತೆ ಅಥವಾ ಪಿಂಚಣಿ ಸಿಗುತ್ತೆ ಅಂತ ನಂಬಕ್ಕಾಗತ್ತೆ. ಹಾಗಾಗಿ ನಿಗದಿತವಾಗಿ ಇಷ್ಟು ಪಿಂಚಣಿ ಸಿಗುತ್ತೆ ಅನ್ನೋದನ್ನ ನಮಗೆ ಖಚಿತಪಡಿಸ್ಬಿಡಿ. ಮತ್ ಸರಿಸುಮಾರು ಒಂದು ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ಮೂವತ್ತೊಂದು ವರ್ಷ ಸರ್ಕಾರಿ ನೌಕರರಾಗಿ ಕೆಲಸ ಮಾಡಿರ್ತಾರೆ. ಮೂವತ್ತು ವರ್ಷ ಅಂತೂ ಮಾಡಿರ್ತಾರೆ, ಮೂವತ್ತು ಇಪ್ಪತ್ತೆಂಟು ವರ್ಷ ಅಂತೂ ನೌಕರಿ ಆಗಿರುತ್ತೆ. ಇಪ್ಪತ್ತೆಂಟು ವರ್ಷ ಸರ್ಕಾರಕ್ಕೆ ಸೇವೆ ಸಲ್ಲಿಸಿದ ನಂತರ ಅವರ ನಿವೃತ್ತಿಯ ನಂತರದ ಜೀವನವನ್ನು ನೀವು ಯಾಕೆ ಕಷ್ಟಕ್ಕೆ ಒಳಪಡಿಸ್ತೀರಿ? ಅವರಿಗೆ ಈ ಹಿಂದೆ ಇದ್ದಂತ ನಿಗದಿತ ನಮ್ಮಿಂದ ಇರ್ಬೋದು, ಆ ತರದ ಪಿಂಚಣಿಯನ್ನ ಮಾಡಿ ಹೊಸ ಅಂತ ಸರ್ಕಾರಿ ನೌಕರರ ಬೇಡಿಕೆ ಏನಿತ್ತು, ಈಗ ಅದಕ್ಕೆ ರಾಜ್ಯ ಸರ್ಕಾರ ಈಗ ಅನುಮೋದನೆ ಕೊಟ್ಟಿದೆ. ಮುಖ್ಯಮಂತ್ರಿ Siddaramaiah ಅವರು ಆ ಸರ್ಕಾರಿ ಆದೇಶವನ್ನ ತಮ್ಮ ಜಾಲತಾಣದಲ್ಲಿ ಅದನ್ನ ಪ್ರಕಟಣೆ ಮಾಡಿದ್ದಾರೆ. ಹಿಂದೆ ಈ ಹಿಂದೆ ಬೇರೆ ಬೇರೆ ಸಂದರ್ಭದಲ್ಲಿ ಸರ್ಕಾರಕ್ಕೆ ಕೊಟ್ಟಿದ್ದೇನಿತ್ತು ಮತ್ತೆ ರಾಜ್ಯ ಸರ್ಕಾರ ಏನು ಭರವಸೆಯನ್ನು ಕೊಟ್ಟಿತ್ತು ಪಕ್ಷ, ಕಾಂಗ್ರೆಸ್ ಪಕ್ಷ, ಈಗ ಅದಕ್ಕೆ ಅನುಷ್ಠಾನಕ್ಕೆ ಬಂದಿದೆ ಅಂತ ಹೇಳ್ಬೋದು. ಒಟ್ಟು ಆರು ಷರತ್ತುಗಳನ್ನ ಈ ಪಿಂಚಣಿ ಈಗೇನು ಸರ್ಕಾರದ ಹೊಸ ಆದೇಶ ಇದೆ, ಆ ಷರತ್ತುಗಳನ್ನ ಒಳಗೊಂಡಿದೆ. ನಯನ,
ಓಕೆ, ಹಾಗಾದ್ರೆ ಷರತ್ತುಗಳು ಯಾವ್ದ್ಯಾವ್ದು? ಇನ್ನೊಂದು ಪ್ರಶ್ನೆ ಏನು ಅಂದ್ರೆ, ಈ ಹಿಂದಿನ ಸರ್ಕಾರಗಳು ಕೂಡ ಆರ್ಥಿಕ ಹೊಡೆತ ಆಗುತ್ತೆ ಅನ್ನುವಂತ ಕಾರಣಕ್ಕೆ ಈ ಯೋಜನೆಯನ್ನ ರದ್ದುಗೊಳಿಸಿತ್ತು. ಇದೀಗ ಈಗ Siddaramaiah ಸರ್ಕಾರಕ್ಕೆ ಯೋಜನೆಯಿಂದ ಆರ್ಥಿಕ ಹೊಡೆತ ಬೀಳೋದಿಲ್ವಾ?
ಇದನ್ನ ಆರ್ಥಿಕ ಇಲಾಖೆಯ ಒಂದು ವರದಿಯನ್ನು ತೆಗೆದುಕೊಂಡು ಪರಿಶೀಲನೆ ಮಾಡಿ ಆರ್ಥಿಕ ಹೊರೆ ಆಗುತ್ತೆ ಅನ್ನೋದು ನಿಜನೇ, ಹೊರೆ ಆಗುತ್ತೆ. ಈಗ ರಾಜ್ಯ ಸರ್ಕಾರಿ ನೌಕರರಿಗೆ ಕೊಡ್ತಕ್ಕಂತ ವೇತನ ಆಗಿರ್ಬೋದು, ಪಿಂಚಣಿ ಆಗಿರ್ಬೋದು, ಈಗ ಒಟ್ಟು ರಾಜ್ಯ ಸರ್ಕಾರದ ಬಜೆಟ್ ಏನಿರುತ್ತೆ ಅದರಲ್ಲಿ ಸರಿಸುಮಾರು ನಲವತ್ತು ನಲವತ್ತೈದು ಪರ್ಸೆಂಟ್ ಅಷ್ಟು, ಅರ್ಧದಷ್ಟು ಅರ್ಧ ಸರ್ಕಾರಿ ನೌಕರರ ವೇತನ ಸೌಲಭ್ಯ ಅವರ ಪಿಂಚಣಿಗೆ ಹೋಗುತ್ತೆ ಅನ್ನೋದು ನಿರ್ವಿವಾದ. ಅಷ್ಟು ವೆಚ್ಚವನ್ನ ಈ ಇಡೀ ವ್ಯವಸ್ಥೆಯನ್ನು ಆಡಳಿತವನ್ನು ನಿರ್ವಹಣೆ ಮಾಡ್ಲಿಕ್ಕಾಗಿ ವೆಚ್ಚ ಮಾಡುತ್ತೆ. ಹಾಗಾಗಿ ಆರ್ಥಿಕ ಹೊರೆ ಈಗ ಅದರಲ್ಲೇ ಸ್ವಲ್ಪ ಕಡಿಮೆ ಮಾಡಬೇಕು ಅನ್ನೋ ಕಾರಣಕ್ಕೆ ಯೋಜನೆಯನ್ನ ಸರ್ಕಾರ ಜಾರಿಗೆ ತಂತು. ಆ ಸರ್ಕಾರಕ್ಕೆ ಏನಾಗ್ತಿತ್ತು ಅಂದ್ರೆ, ಆ ಹಣವನ್ನ ಮ್ಯೂಚುವಲ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡಿ ಅಥವಾ ಏನು ಸರ್ಕಾರ ಅವರಿಂದ ಆ ಹಣವನ್ನು ಬೇರೆ ಬೇರೆ ಯೋಜನೆಗಳಲ್ಲಿ ಇನ್ವೆಸ್ಟ್ ಮಾಡಿ ಅದರಲ್ಲಿ ಲಾಭ ಬಂದ್ರೆ ಸರ್ಕಾರಿ ನೌಕರರಿಗೆ, ಮತ್ ಲಾಭ ಆಗಿಲ್ಲ ಅಂತಂದ್ರೆ ಎಷ್ಟಾಗಿರುತ್ತೋ ಅಷ್ಟು ಅನ್ನುವಂತ ಒಂದು ಸೇಫ್ ಗೇಮ್ ಏನಿತ್ತು ಅದಕ್ಕೆ ಈಗ ಅವಕಾಶ ಇಲ್ಲ. ಹಾಗಂತ ಹೇಳಿ ಅವರಿಗೆ ಕೊಡ್ತಾನೆ ಇದ್ದಿಲ್ಲ, ಪಿಂಚಣಿ ಕೊಡ್ತಾನೆ ಇದ್ದಿಲ್ಲ ಯು ಪಿ ಎಸ್ ಯೋಜನೆಯಲ್ಲಿ ಅಂತ ಅಲ್ಲ. ಆದ್ರೆ ಎಷ್ಟು ಸಿಗುತ್ತೆ ಅನ್ನೋದು ಸರ್ಕಾರಿ ನೌಕರರಿಗೆ ಒ ಪಿ ಎಸ್ ಪ್ರಕಾರ ಅವರಿಗೆ ಇಷ್ಟೇ ವೇತನ ಸಿಗುತ್ತೆ, ಪಿಂಚಣಿ ಸಿಗುತ್ತೆ ಅನ್ನೋದು ನಿಗದಿ ಆಗಿರುತ್ತೆ, ಲೆಕ್ಕ ಸಿಗುತ್ತೆ, ಹೇಳಕ್ಕಾಗಲ್ಲ. ಹಾಗಾಗಿ ಆ ಲೆಕ್ಕವನ್ನು ಹೇಳಕ್ಕಾಗಲ್ಲ.
ತುಂಬಾ ಹೆಚ್ಚಾಗುತ್ತೆ ರಾಜ್ಯ ಸರ್ಕಾರಕ್ಕೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಒಂದು ವೇರಿಯೇಬಲ್ ಇತ್ತಲ್ಲ, ಎಷ್ಟಾಗುತ್ತೋ ಗೊತ್ತಿಲ್ಲ, ಲಾಭ ಆಗುತ್ತೋ ಗೊತ್ತಿಲ್ಲ, ಲಾಸ್ ಆಗುತ್ತೋ ಗೊತ್ತಿಲ್ಲ ಅನ್ನುವಂತ ಆಗಿ ಒಬ್ಬ ನೌಕರರಿಗೆ ನಾವು ನಿವೃತ್ತಿ ಆದ್ಮೇಲೆ ಇಷ್ಟೇ ಕೊಡ್ತೀವಿ ಅನ್ನುವಂತ ಲೆಕ್ಕ ಈಗ ಸಿಕ್ಕಂತಾಗಿದೆ. ಒಂದ್ ಸ್ವಲ್ಪ ಆರ್ಥಿಕ ಹೊರೆನೂ ಆಗ್ಬೋದು. ಆದ್ರೆ ಸರ್ಕಾರ ಒಂದು ಪಾಪ್ಯುಲರ್ ಯೋಜನೆಗಳನ್ನು ಅನುಷ್ಠಾನ ಮಾಡ್ತೀವಿ ಅಂತ ಹೇಗೆ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡ್ತಾ ಸರ್ಕಾರ, ಅದೇ ರೀತಿ ಈ ಪಿಂಚಣಿ ಯೋಜನೆಯನ್ನು ಸಹ ಅನುಷ್ಠಾನ ಮಾಡಿದೆ. ಆರ್ಥಿಕ ಹೊರೆಯನ್ನು ನಿರ್ವಹಣೆ ಮಾಡ್ಬೇಕಾಗುತ್ತೆ ಮುಖ್ಯಮಂತ್ರಿ ಆದವರು ಮತ್ತೆ ಸರ್ಕಾರ ನಡೆಸ್ತಾ ಇರೋರು. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.